ಆಕೆ ರೀಲ್ಸ್ ಮಾಡೋದು, ಕುಡ್ಕೊಳ್ಳೋದು, ಕಬಾಬ್ ತಿನ್ನೋದು, ಈ ಥರದ್ದೆಲ್ಲ ಮಾಡಿಕೊಂಡು ರೀಲ್ಸ್ಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹೆಣ್ಣುಮಗಳು, ಅದು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕುವಂಥ ಒಂದು ಅತ್ಯಂತ ಕೆಳಜಾತಿಯಾಗಿ ಸೇರಿರ್ತಕ್ಕಂಥ ಅಥವಾ ತುಂಬ ಬಡತನದ ಇಲ್ಲಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳನ್ನು ಕೂಡ ಇಂಥ ಒಂದು ಕೃತ್ಯಗಳಿಗೆ ಬಳಸ್ಕೋತಾರೆ ಅಂದರೆ ಅಲ್ಲಿಯ ಸ್ಥಳೀಯರ ಸಂಖ್ಯೆ ಭಾಳ ಕಡಿಮೆ, ಆದರೆ ಹೊರಗಿನವರ ಸಂಖ್ಯೆಯೇ ಜಾಸ್ತಿ ಇದ್ದಂತೆ ಕಾಣ್ತಾ ಇದೆ ನಮಗೆ. ಅದು ಇದು ನೇರವಾಗಿ RSS ಮತ್ತು BJPಯ ಕೈವಾಡ ಇಲ್ಲದೆ ಆಗ್ತಾ ಇರ್ತಕ್ಕಂಥದ್ದಲ್ಲ. ನೋಡಿ, ಭಾನುವಾರ ದಿನ ಒಂದು ಕಲ್ಲು ತೂರಿದ್ರು ಅಂತ ಹೇಳಲಾಗ್ತಾ ಇದೆಯಲ್ಲ, ಹಾಗೇನಾದ್ರು ಅದು ಆಗಿದ್ದರೆ, ಆಗ ಥರದ ಘಟನೆ ಇದ್ದರೆ ಭಾನುವಾರದ ಅವತ್ತೇ ಆ ಗಳಿಗೆಯಲ್ಲೇ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಎರಡೂ ಆಗಬೇಕಾಗಿತ್ತಲ್ವ. ಹೀಗೆ ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಈ ಒಂದು ಆ ಗುಪ್ತ ಅಜೆಂಡಾನೇ ಇಟ್ಕೊಂಡು ಈ ಒಂದು ಗಲಾಟೆಯನ್ನು ವಿಸ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕ್ರಿಯೆಯನ್ನು ನೋಡಿದ್ರೆ ಇದು ಪೂರ್ವಯೋಜಿತ ಕೃತ್ಯ ಅಂತಕ್ಕಂಥದ್ದು ಗೊತ್ತಾಗ್ತದೆ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದರೆ ನಮ್ಮ ಪೊಲೀಸ್ ಇಲಾಖೆ ಮತ್ತು ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ ಈ ಸಂದರ್ಭದಲ್ಲಿ. ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಇದೇ ರೀತಿಯ ಕೋಮುವಾದಿಗಳು, ಹಿಂದೂಪರ ಸಂಘಟನೆಗಳು ಅದನ್ನು ಮಸೀದಿಯನ್ನು, ಅದು ಮೂಡಲಪಾಳ್ಯದ ಆಂಜನೇಯ ಸ್ವಾಮಿಯ ದೇವಸ್ಥಾನ ಅದು ನಮಗೆ ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಅಲ್ಲಿ ಗಲಾಟೆ ಮಾಡೋದಕ್ಕೆ ಪ್ರಯತ್ನ ಮಾಡಿದರು. ಹಾಗಾಗಿ ಯಾವುದೋ ಮುಸಲ್ಮಾನರ ಮನೆಯ ಮೇಲಿದ್ದಂಥ ಹಳೆಯ ಮನೆ, ಆ ಮನೆಯ ಮೇಲಿದ್ದಂಥ ಹಸಿರು ಬಾವುಟವನ್ನು ಮೇಲತ್ತಿ ಕಿತ್ತಾಕಿ ಹಂಚುಗಳನ್ನೆಲ್ಲ ಹೊಡೆದಾಕಿದ್ದು, ಅದೊಂದು ಪ್ರಕರಣ ಆಯಿತು. ಅದಾದಮೇಲೆ ಅಲ್ಲಿ ಸ್ವಲ್ಪ ಪೊಲೀಸಿನವರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ ಹಿನ್ನೆಲೆಯಲ್ಲಿ ಅಲ್ಲಿ ವರ್ಷಕ್ಕೊಂದು ಸಲ ಈಗಲೂ ಅದನ್ನು ಅಲ್ಲಿ ಒಂದು ಹಿಂದೂ ಕಾರ್ಯಕರ್ತರು ಅಂತ ಹೇಳಿಕೊಂಡು ಒಂದಷ್ಟು ಜನರನ್ನು ಸೇರಿಸುವಂಥ ಕೆಲಸವನ್ನು ಅವ್ರು ಮಾಡ್ತಾಯಿದ್ರು. ಇದಾದಮೇಲೆ ನಡೆದದ್ದೇ ನಾಗಮಂಗಲ ಘಟನೆ. ಇದಾದಮೇಲೆ ಕಳೆದ ಬಾರಿ ನಾಗಮಂಗಲದಲ್ಲಿ ಗಲಾಟೆ ಆಯಿತು. ನಮ್ಮ ನಾಗಮಂಗಲದಲ್ಲಿ ಸುಮಾರು ನೂರಾರು ಕೋಟಿ ರೂಪಾಯಿ ಒಂದು ಹತ್ತಾರು ಕೋಟಿ ರೂಪಾಯಿದು ಆಸ್ತಿ ಪಾಸ್ತಿಯನ್ನು ನಾಶ ಆಯಿತು. ಎರಡೂ ಭಾಗದಲ್ಲಿದ್ದವ್ರಿಗೆ ತೊಂದರೆ ಆಯಿತು. ಈಗ ಆ ನಂತರ ಕೆರಗೋಡಿನಲ್ಲಿ ಧ್ವಜದ ವಿಚಾರವಾಗಿ ಗಲಾಟೆ ಮಾಡಲಾಯಿತು. ಹೀಗೆ ಪ್ರತಿಯೊಂದು ತಾಲೂಕುಗಳಲ್ಲೂ ಕೂಡ ಈ ಒಂದು ಆ ಗುಪ್ತ ಅಜೆಂಡಾನೇ ಇಟ್ಕೊಂಡು ಈ ಒಂದು ಗಲಾಟೆಯನ್ನು ವಿಸ್ತರಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನೇರವಾಗಿ RSS ಮತ್ತು BJPಯ ಕೈವಾಡ ಇಲ್ಲದೆ ಆಗ್ತಾ ಇರ್ತಕ್ಕಂಥದ್ದಲ್ಲ. ನೋಡಿ, ಭಾನುವಾರ ದಿನ ಒಂದು ಕಲ್ಲು ತೂರಿದ್ರು ಅಂತ ಹೇಳಲಾಗ್ತಾ ಇದೆಯಲ್ಲ, ಹಾಗೇನಾದ್ರು ಅದು ಆಗಿದ್ದರೆ, ಆಗ ಥರದ ಘಟನೆ ಇದ್ದರೆ ಭಾನುವಾರದ ಅವತ್ತೇ ಆ ಗಳಿಗೆಯಲ್ಲೇ ಕ್ರಿಯೆ ಮತ್ತು ಪ್ರತಿಕ್ರಿಯೆ ಎರಡೂ ಆಗಬೇಕಾಗಿತ್ತಲ್ವ. ಆದರೆ ಅದಾದ ನಂತರ ಮಾರನೇ ದಿನಕ್ಕೆ ಸಾಕಷ್ಟು ಜನರನ್ನು ಎಲ್ಲ ಕಡೆಯಿಂದ ಸೇರಿಸಿ ಆಮೇಲೆ ಅದನ್ನು ಪ್ರೊಟೆಸ್ಟ್ ಮಾಡೋದು. ಆ ಪ್ರೊಟೆಸ್ಟ್ ಮಾಡ್ತಾ ಇದ್ದಂಗೆ ಬೇರೆ ಬೇರೆ ರಾಜಕೀಯ ಮುಖಂಡರುಗಳು, BJPಯ ಮುಖಂಡರುಗಳೆಲ್ಲರೂ ಕೂಡ ಅಲ್ಲಿಗೆ ಲಗ್ಗೆ ಹಾಕೋದು ಅಂಥದ್ದು, ಓಡೋಡಿ ಹೋಗ್ತಕ್ಕಂಥದ್ದು, ಈ ಒಂದು ಕ್ರಿಯೆಯನ್ನು ನೋಡಿದ್ರೆ ಇದು ಪೂರ್ವಯೋಜಿತ ಕೃತ್ಯ ಅಂತಕ್ಕಂಥದ್ದು ಗೊತ್ತಾಗ್ತದೆ, ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆದರೆ ನಮ್ಮ ಪೊಲೀಸ್ ಇಲಾಖೆ ಮತ್ತು ಗುಪ್ತಚರ ಇಲಾಖೆ ಏನು ಮಾಡ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ ಈ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ, ಇದು ಎಲ್ಲೋ ಒಂದು ಕಡೆ ಈ ರೀತಿಯ ಒಂದು ಗಣೇಶ ವಿಸರ್ಜನೆ ಮಾಡ್ತಕ್ಕಂಥದ್ದು, ಗಣೇಶ ಇಡ್ತಕ್ಕಂಥದ್ದು ಕೂಡ ಒಂದು ಹಿಂದುತ್ವದ ಸಂಘರ್ಷಕ್ಕೆ, ಒಂದು ಕೋಮು ಸಂಘರ್ಷಕ್ಕೆ ನಾಂದಿ ಆಡ್ಬೋದಾದಂಥ ಕೆಲಸ ಆಗ್ತಾ ಇರೋದ್ರಿಂದ ಪೊಲೀಸ್ನವರು ಮತ್ತು ಗುಪ್ತಚರ ಇಲಾಖೆ ಭಾಳ ಗಂಭೀರವಾಗಿ ತೆಗೆದುಕೊಂಡು ಅದನ್ನು ಪರಿಶೀಲನೆ ಒಳಪಡಿಸಿ ಸೂಕ್ತ ಬಂದೋಬಸ್ತನ್ನು ಮಾಡಬೇಕಾಗಿತ್ತು. ಆದರೆ ಯಾಕೆ ಇದನ್ನು ಆಗಲಿಲ್ಲ ಅಂತ ಗೊತ್ತಾಗಲಿಲ್ಲ. ಇದು ಜೊತೆಗೆ ಭಾನುವಾರ ಆದಂಥ ಒಂದು ಘಟನೆಗೆ ಸೋಮವಾರದಿಂದ ಅವರು ಸಾಕಷ್ಟು ಜನರನ್ನು ಬೇರೆ ಬೇರೆ ಜಿಲ್ಲೆಯಿಂದೆಲ್ಲ ಬಂದಿದ್ದಾರೆ. ಅಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥವ್ರು ಅಲ್ಲಿ ಆ ಶಾಲುಗಳನ್ನು ವಿತರಣೆ ಮಾಡಿ, ಕೆಂಪು ಶಾಲು ಇದನ್ನು ಹಸಿರು ಕೇಸರಿ ಶಾಲನ್ನು ವಿತರಣೆ ಮಾಡಿ ಅವ್ರಿಗೆಲ್ಲ ಹಾಕಿಸಿ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅಲ್ಲಿಯ ಸ್ಥಳೀಯರ ಸಂಖ್ಯೆ ಭಾಳ ಕಡಿಮೆ, ಆದರೆ ಹೊರಗಿನವರ ಸಂಖ್ಯೆಯೇ ಜಾಸ್ತಿ ಇದ್ದಂತೆ ಕಾಣ್ತಾ ಇದೆ ನಮಗೆ, ಅದು ಮೇಲ್ನೋಟಕ್ಕೆ ಕಾಣ್ತಾ ಇದೆ ಅದು. ಹಾಗಾಗಿ ಈ ಗುಪ್ತಚರ ಇಲಾಖೆ ಮತ್ತು ಪೊಲೀಸ್ನವರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದರೆ ಬಹುಶಃ ಆಗಬಹುದಾಗಿದ್ದಂಥ ಈ ಅನಾಹುತವನ್ನು ತಪ್ಪಿಸ್ಬೋದಾಗಿತ್ತು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ. ಇವತ್ತು ಸಾರ್ವಜನಿಕ ಮತ್ತು ಎಲ್ಲ ಪ್ರಗತಿಪರರ ಜನರ ಒಂದು ಅಭಿಪ್ರಾಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಈಗಲೂ ಅಷ್ಟೇ, ಯಾಕೆ ಅಂತ ಹೇಳಿದ್ರೆ ನೋಡಿ, ಅದು ಯಾರೋ ಒಬ್ಬ ಹೆಣ್ಣುಮಗಳು ಆಕೆ ರೀಲ್ಸ್ ಮಾಡೋದು, ಕುಡ್ಕೊಳ್ಳೋದು, ಕಬಾಬ್ ತಿನ್ನೋದು, ಈ ಥರದ್ದೆಲ್ಲ ಮಾಡಿಕೊಂಡು ರೀಲ್ಸ್ಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಒಬ್ಬ ಹೆಣ್ಣುಮಗಳು, ಅದು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕುವಂಥ ಒಂದು ಅತ್ಯಂತ ಕೆಳಜಾತಿಯಾಗಿ ಸೇರಿರ್ತಕ್ಕಂಥ ಅಥವಾ ತುಂಬ ಬಡತನದ ಇಲ್ಲಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳನ್ನು ಕೂಡ ಇಂಥ ಒಂದು ಕೃತ್ಯಗಳಿಗೆ ಬಳಸ್ಕೋತಾರೆ ಅಂದರೆ ಇದು ಭಾಳ ಜನರು, ಪೋಷಕರುಗಳು ಮತ್ತು ಇಲ್ಲಿನ ಇರ್ತಕ್ಕಂಥ ನಾಗರಿಕ ಸಮುದಾಯ ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಈ ಥರದ ಕೋಮು ಗಲಭೆಗೆ ಒಂದು ಕಾರಣರಾಗಿರ್ತಕ್ಕಂಥವ್ರು ಕೋಮು ಗಲಭೆ ಆದಂಥ ಸಂದರ್ಭದಲ್ಲಿ ಸಿಕ್ಕಾಕೊಂಡು ನರಳುವಂಥದ್ದು, ಸಾವು ನೋವು ಸಂಕಷ್ಟಗಳಿಗೆ ಗುರಿಯಾಗ್ತಕ್ಕಂಥವ್ರು ಅಮಾಯಕರೇ ಆಗಿರ್ತಾರೆ. ಹಾಗಾಗಿ ಇದೊಂದು ಪಾಠ ಆಗಬೇಕು. ಇದನ್ನು ಈ ಒಂದು ಎಲ್ಲ ನಾಗರಿಕ ಸಮಾಜ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ಪೋಷಕರು ತಮ್ಮ ಮಕ್ಕಳುಗಳ ಬಗ್ಗೆ ಒಂದು ಸ್ವಲ್ಪ ಜಾಗರೂಕತೆಯಿಂದ ವಹಿಸಿ ಇಂಥ ಕೋಮು ಗಲಭೆಯ ಸಂದರ್ಭದಲ್ಲಿ ಅವರು ಯಾರು ಕೂಡ ಅದ ಕಡೆ ಸುಳಿದ ಹಾಗೆ ನೋಡ್ಕೋಬೇಕಾಗ್ತದೆ. ಯಾಕೆಂದರೆ ಅನೇಕ ಯುವ ಮಿತ್ರರು, ಯುವಕರುಗಳಿದ್ದಾರೆ ಈ ಒಂದು ಇದರಲ್ಲಿ. ನಾನು ಅವರಲ್ಲಿ ಒಂದು ಮನವಿ ಮಾಡ್ಕೋತೇನೆ, ಅದು RSSನವರೇ ಆಗಿರಲಿ, BJPಯವರೇ ಆಗಿರಲಿ, ಬೇರೆ ಯಾವುದೇ ರಾಜಕೀಯ ಪಕ್ಷದವ್ರಿಗೆ ಸೇರಿದವರಾಗಿರಲಿ, ಬೇರೆ ಯಾವುದೇ ಕೋಮು ಆಗಿರಲಿ, ನಾನು ಹಿಂದೂ ಇರ್ಬೋದು, ಮುಸಲ್ಮಾನರು ಇರ್ಬೋದು, ಈ ಎರಡೂ ಸಮುದಾಯದ ಯುವಕರಿಗೆ ಮತ್ತು ಅಲ್ಲಿನ ಪೋಷಕರಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ನೋಡಿ, ಈ ಒಂದು ಪ್ರಕರಣದಲ್ಲಿ ಅಮಾಯಕರು, ಬಡವರು, ಬಡತನದಲ್ಲಿರ್ತಕ್ಕಂಥವ್ರು, ಅಮಾಯಕರು, ಮುಗ್ಧರು ಬಲಿಯಾಗ್ತಾರೆ. ಅವ್ರ ಮನೆಯಲ್ಲಿ ಸಾವು ನೋವಾಗ್ತದೆ, ಬೇರೆ ಯಾರೂ ಬರೋದಿಲ್ಲ. ಇವತ್ತು ಯಾರು ಅದನ್ನು ಇನ್ಸ್ಟಿಗೇಟ್ ಮಾಡಿದಾರೋ ಅಲ್ಲ, Maddur ನಲ್ಲಿ ಆದಂಥ ಘಟನೆಯ ಮುಖಂಡರುಗಳು ಯಾರು ಇನ್ಸ್ಟಿಗೇಟ್ ಮಾಡಿ ಒಂದು ಪ್ಲ್ಯಾನ್ ಮಾಡಿದ್ರಲ್ಲ, ಆ ಪ್ಲ್ಯಾನ್ ಮಾಡಿದವ್ರ ಮಕ್ಕಳು ಯಾರೂ ಅಲ್ಲಿಗೆ ಬಂದಿಲ್ಲ, ಅವರ ಮನೆಯ ಹೆಣ್ಣು ಮಕ್ಕಳುಗಳು ಯಾರೂ ಬಂದಿಲ್ಲ ಅಲ್ಲಿ. ಇದನ್ನು ಈ ಸಮಾಜ ಅರ್ಥ ಮಾಡ್ಕೋಬೇಕು. ದಯಮಾಡಿ ಇಂಥ ಪ್ರಕರಣಗಳು ಜರುಗದ ರೀತಿಯಲ್ಲಿ ನಾಗರಿಕರು, ಸಮಾಜ ಮತ್ತು ಯುವ ಜನಾಂಗ ಎಚ್ಚೆತ್ಕೋಬೇಕು. ಎಲ್ಲ ಯಾರೇ ಅಲ್ಲೇ ಯಾರದೇ ಹಿಂದೂ ಆಗಿರಲಿ ಮುಸ್ಲಿಂ ಆಗಲಿ, ಸಾವು ನೋವು ಸಂಕಷ್ಟ ಆದರೆ ಅಲ್ಲಿ ಸಂಕಟ ಪಡೋರು, ದುಃಖ ಪಡೋರು, ಗೋಳಾಡ್ತಕ್ಕಂಥವ್ರು ಆ ತಾಯಂದಿರೇ ಆಗಿರ್ತಾರೆ. ಅದು ಮುಸ್ಲಿಂ ತಾಯಿ ಅಲ್ಲ ಬೇರೆ ಅಲ್ಲ, ಹಿಂದೂ ತಾಯಿ ಬೇರೆ ಅಲ್ಲ, ಇನ್ನೊಂದು ಸಮುದಾಯದ ಹೆಣ್ಣು ಮಹಿಳೆಯ ತಾಯಿ ಬೇರೆ ಅಲ್ಲ. ಹಾಗಾಗಿ ಈ ಒಂದು ಸಾವು ನೋವು ತರ್ತಕ್ಕಂಥ ಈ ಕೋಮು ಗಲಭೆಗಳಿಂದ ಆದಷ್ಟು ದೂರ ಇರಬೇಕು. ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು. ಯಾರ್ದೋ ಲಾಭಕ್ಕಾಗಿ, ಯಾರ್ದೋ ರಾಜಕೀಯ ಲಾಭಕ್ಕಾಗಿ ಇನ್ಯಾರೋ ಬಲಿಯಾಗ್ತಕ್ಕಂಥದ್ದನ್ನು ತಪ್ಪಿಸ್ಬೇಕು. ಇದಕ್ಕೆ ಸಮಾಜನೂ ಪೂರ್ವ ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ನಾಗರಿಕ ಸಮುದಾಯ, ನಾಗರಿಕರು, ಪ್ರಜ್ಞಾವಂತರು ಮತ್ತು ಅದಕ್ಕೆಲ್ಲ ಮುಖ್ಯವಾಗಿ ಪೊಲೀಸ್ ಇಲಾಖೆ, ಗುಪ್ತಚರ ಇಲಾಖೆ ಮತ್ತು ಸರ್ಕಾರ ತುಂಬ ಗಂಭೀರವಾಗಿ ಈ ಪ್ರಕರಣಗಳನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತೇನೆ.